Doctor K M Nayaz Ahmed sir ಅವರ
ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ನನ್ನ ಕೃತಿಯನ್ನ ಬಿಡುಗಡೆ ಮಾಡೋದಕ್ಕೆ ಒಪ್ಕೊಂಡ ಅನ್ನುವಂಥ ಕೃತಿ ಇದೆಯಲ್ಲ, ಅದು ಸುಮಾರು 2 ವರ್ಷಗಳ ಸತತವಾದಂಥ ಸಂಶೋಧನಾ ಗ್ರಂಥ. ಅದು ನಾನು 2 ವರ್ಷಗಳ ಕಾಲ ನಡೆಸಿದಂಥ ಸಂಶೋಧನೆ ಅದು. ಅಷ್ಟು ಸಲೀಸಾಗಿರಲಿಲ್ಲ ನನಗೆ ಕೃತಿಯನ್ನು ರಚನೆ ಮಾಡುವಂಥದ್ದು. ಬಹಳ ಕಷ್ಟಗಳನ್ನ ಎದುರಿಸಿದೆ ನಾನು ಆ ಸಂದರ್ಭದಲ್ಲಿ. ಮೂಲತಃ ನಾನು ಕೃತಿ ಬಗ್ಗೆ ಮಾತನಾಡೋದಿಲ್ಲ, ನಮ್ಮ ಸಹೋದರಿ ಪರಿಮಳ ರೆಡ್ಡಿ ಅವರು ಮಾತಾಡ್ತಾರೆ. ನಾನು ಬಿರ್ಸಾ ಮುಂಡಾ ಅನ್ನುವಂಥದ್ದನ್ನ ಹುಡ್ಕೊಂಡು ಹೋದಾಗ ಮೂಲತಃ ಬಿರ್ಸಾ ಮುಂಡಾ ಒಬ್ಬ ಆದಿವಾಸಿ ನಾಯಕ, ಆದಿವಾಸಿ ಜನಾಂಗದ ನಾಯಕ. ಕೇವಲ 25 ವರ್ಷಗಳಲ್ಲಿ ತೀರ್ಕೊಂಡಂತಹ ಮತ್ತು ಈ ಚರಿತ್ರೆಯಲ್ಲಿ ಶಾಶ್ವತವಾಗಿ ಉಳಿದು ಹೋದಂತಹ ಒಬ್ಬ ದೊಡ್ಡ ನಾಯಕ ಆತ. ಮತ್ತೆ ಏನೋ ಒಂದು ಸಂಶೋಧನೆ ಮಾಡ್ಕೊಂಡು ಬರ್ಬೋದು ಅನ್ಕೊಂಡೆ. ಆದರೆ ಅಲ್ಲಿ ಹೋದಾಗ ನನಗೆ ಗೊತ್ತಾಯಿತು, ಜಾರ್ಖಂಡ್ 32 ಬುಡಕಟ್ಟುಗಳ ರಾಜ್ಯ. ಅದು 32 ಬುಡಕಟ್ಟುಗಳು ಸೇರ್ಕೊಂಡು ಮಾಡ್ಕೊಂಡಿರುವಂತ ರಾಜ್ಯ. ಇವತ್ತು ತನ್ನ 25ನೇ ವರ್ಷಾಚರಣೆಯನ್ನ ಮಾಡ್ತಾ ಇದೆ ಜಾರ್ಖಂಡ್, ಇಡೀ ರಾಜ್ಯದಲ್ಲಿ, ಜಾರ್ಖಂಡ್ ರಾಜ್ಯದಲ್ಲಿ. 2000 ಇಸ್ವಿ ನವೆಂಬರ್ 15ನೇ ತಾರೀಕು ಬಿಹಾರದಿಂದ ಬೇರ್ಪಟ್ಟು ಸ್ವತಂತ್ರ ರಾಜ್ಯ ಆದಂಥದ್ದು ಇದೇ ದಿವಸನೇ, 25 ವರ್ಷ ಆಯಿತು. ಅದೇ ರೀತಿಯಲ್ಲಿ ಬಿರ್ಸಾ ಮುಂಡಾ ಇವತ್ತೇ ಆಗ್ಬೇಕು ಕೃತಿ ಬಿಡುಗಡೆ ಅಂತ ನಾನು ಹಠ ಹಿಡಿದೆ ಶಾಸಕರ ಹತ್ರ. ಯಾಕೆ ಅಂತಂದ್ರೆ 150ನೇ ಜನ್ಮ ದಿನಾಚರಣೆ ಬಿರ್ಸಾ ಮುಂಡಾ ಇವತ್ತು. ಸೊ ಈ ಇವತ್ತು ಈ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಳ್ಳೋದಕ್ಕೆ ಸಾಧ್ಯ ಆಯಿತು.
ವೇದಿಕೆ ಮೇಲೆ ನೆಲೆಸಿರುವ ನಮ್ಮ
ಹೆಚ್ಚು ಕಮ್ಮಿ ಒಂದು ಸಮೂಹದಲ್ಲಿ 1000 ಜನ ಕೆಲಸ ಮಾಡ್ತಾ ಇದ್ದಾರೆ ಪಾಪ ಬಿಹಾರಿ. ನಾನು ನೋಡ್ತೀನಿ ಅವ್ರ ಕಷ್ಟ, ಪಾಪ ಎಷ್ಟು ಕಷ್ಟ ಇರುತ್ತಂದ್ರೆ ನೆನ್ಪಿಟ್ಕೊಳ್ರಿ, ವರ್ಷಕ್ಕೆ ಒಂದೇ ಸಲ ಅವ್ರ ಮನೆ ಉಡುಗೆ ತಗೊಳ್ಳೋದು ನಮ್ಮ ಹತ್ರ. ವರ್ಷ ಎಲ್ಲ ಕೆಲಸ ಮಾಡ್ತಾರೆ, ವರ್ಷಕ್ಕೆ 15 ದಿವಸ ಇಲ್ಲ, ಮ್ಯಾಕ್ಸಿಮಮ್ 1 ಮಂತ್ ಒಳಗಡೆ ಊರಿಗೆ ಹೋಗ್ತಾರೆ ಅಷ್ಟೇ. ಒಂದು ವರ್ಷ ತಾಯಿ ತಂದೆ ಹೆಂಡತಿ ಮಕ್ಕಳು ಎಲ್ಲ ಬಿಟ್ಟು ಇಲ್ಲಿ ಇರ್ತಾರೆ ಅಂದ್ರೆ ಅವ್ರ ಕಷ್ಟ ಎಷ್ಟಿದೆ ಅಂತ ತಾವು ಅರ್ಥ ಮಾಡ್ಕೋಬೇಕು. ಅವರು ಪಾಪ ಅಲ್ಲೇನು ಬುಡಕಟ್ಟು ಜನಾಂಗದವ್ರು ಇರ್ತಾರೆ ಅಂತ ಅವ್ರಿಗೆ ಆಶ್ರಯ ಆಗಿರ್ತಾನೆ, ಬ್ರಿಟಿಷರ ಮೇಲೆ ಹೋರಾಡ್ತಾನೆ, ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ತಾನೆ.
ಆತನ ಭೂಮಿಯ ತಂದೆ ಅಂತ ಇದ್ರಂತೆ. ಅಂದ್ರೆ ಆ ಪಾಪ ಜಮೀನುಗಳು ಆ ಬಡವರಿಗೆ ಅವ್ರು ಉಳಿಸ್ಕೊಳ್ಳಲು ಅಷ್ಟು ನಿಷ್ಪಕ್ಷವಾದಂತ ಕೆಲಸ ಮಾಡ್ತಾ ಇದ್ದಂತ ನಮ್ಗೆ ಅರ್ಥ ಆಗುತ್ತೆ. ಗೊತ್ತಿಲ್ಲ, ಆದ್ರೂ ಇಂಥ ಮನುಷ್ಯ ಇವತ್ತು ನಮಗೆಲ್ಲ ಪರಿಚಯ ಮಾಡಿಕೊಟ್ಟ ನಯಾಜ್ಗೂ ನಾನು ಧನ್ಯವಾದಗಳು ಅರ್ಪಿಸಲ್ಲ. ಯಾಕಂದ್ರೆ ಇಂಥವ್ರ ಬಗ್ಗೆ ತಿಳ್ಕೊಳ್ಳೋಂಥ ಭಾಗ್ಯನೂ ನಮ್ಗೆ ಇವತ್ತು ನಿಮ್ಮ ಮುಖಾಂತರ ನಮಗೂ ಸಿಕ್ತು. ಇದ್ರು ಮಾನವೀಯತೆ ಅನ್ನೋದು ಮನಸ್ಸಲ್ಲಿರ್ಬೇಕಾಗುತ್ತೆ, ಪ್ರಾಮಾಣಿಕತೆ ಅನ್ನೋದು ನಮ್ಮಲ್ಲಿರ್ಬೇಕಾಗುತ್ತೆ. ಇವೆರಡೂ ಇದ್ದಾಗ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ ನಂಬಿಕೆ ಇಟ್ಟಿರೋನು ನಾನು. ದಯವಿಟ್ಟು ತಾವು ಇಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿದ್ದೀರಾ, ತಮ್ಮ ಶೈಕ್ಷಣಿಕ ಜೀವನ ಚೆನ್ನಾಗಿರ್ಬೇಕು. ಚೆನ್ನಾಗಿರ್ಬೇಕಾದ್ರೆ ಈ ಶೈಕ್ಷಣಿಕ ಅವಧಿಯಲ್ಲಿ ನಿಮ್ದೊಂದು ಗುರಿ ಇರಬೇಕು. ಆ ಗುರಿ ಮುಟ್ಟಬೇಕು ಅಂತ ಆಸೆ, ಹಂಬಲ, ಆ ಒಂದು ನಿರ್ಧಾರ ನಿಮ್ಮಲ್ಲಿ ಇರಬೇಕು. ಅಯ್ಯೋ ಆದ್ರೆ ಆಗ್ಲಿ ಬಿಡು, ಏನೋ ಬಂದೆ ಇವತ್ತು ಕಾಲೇಜ್ಗೆ, ಸಾಯಂಕಾಲ ಹೋದೆ ಆಯ್ತು, ಏನಾದ್ರೂ ಆಗ್ಲಿ ಬಿಡು, ದೇವ್ರು ಏನ್ ಬರ್ದಿದ್ರೆ, ದೇವ್ರು ಏನು ಬರೆಯಲ್ಲ, ನಮ್ಮ ಕೆಲಸದ ಮೇಲೆ ದೇವ್ರು ಬರೀತಾನೆ. ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ನಾವ್ ಹೆಂಗ್ ನಿಮಗೆ ಗೊತ್ತು. ದಯವಿಟ್ಟು ನೀವೆಲ್ಲ ಒಳ್ಳೆ ಈ ಭಾಗಕ್ಕೆ ಮತ್ತೆ ಒಳ್ಳೆ ಶೈಕ್ಷಣಿಕ ವಿದ್ಯಾರ್ಥಿ ಒಂದು ಶಿಕ್ಷಣ ಪಡೆದು ಈ ಭಾಗಕ್ಕೆ ಒಂದು ಆಫೀಸರ್ ಆಗೋ, ಒಬ್ಬ ಇಂಜಿನಿಯರ್ ಆಗೋ, ಡಾಕ್ಟರ್ ಆಗೋ, ಒಬ್ಬ ಅಧಿಕಾರಿಯಾಗಿ ಬಂದು ಕೆಲಸ ಮಾಡಿ ಋಣ ತೀರಿಸ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿ ಇವತ್ತು ಇನ್ನಷ್ಟು ನಾನು ಮೊನ್ನೆ ಈ ಬರೆಯಕ್ ಬರಬೇಕು ಅಂದ, ನೀನ್ ಬರೀ ಇಂಥ ಕತೆ.
ಯಾಕೆ ಆರಿಸ್ಕೊಂಡಿದ್ದಾರೆ ನನ್ಗೆ ಅದುವರೆಗೂ ಗೊತ್ತಾಗ್ಲಿಲ್ಲ. ಇವರು ಸಹ ಸ್ವತಂತ್ರ ಹೋರಾಟಗಾರರಲ್ಲಿ ಒಬ್ಬ ವ್ಯಕ್ತಿ. ಅದು ಬುಡಕಟ್ಟು ಜನಾಂಗದಲ್ಲಿ ಬಂದಂತಹ ಕೇವಲ 25 ವರ್ಷದ ವಯಸ್ಸಿಗೆ ತನ್ನ ಜೀವವನ್ನ ತೆಯ್ದಂತಹ ಮಹಾನುಭಾವ. ಅದು ಒಂದು ಬುಡಕಟ್ಟು ಜನಾಂಗದವರಿಗೆ, ಮುಂಡಾ ಬುಡಕಟ್ಟು ಅಂತಕ್ಕಂತಹ ಜನಾಂಗದವರಿಗೋಸ್ಕರ, ಅವರ ಸ್ವಾತಂತ್ರ್ಯಕ್ಕೋಸ್ಕರ, ಅವರ ಜೀವಗಳನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ತನ್ನ ಜೀವನವನ್ನ ಅತಿ ಇಳಿ ವಯಸ್ಸು ಬಿರ್ಸಾ ಮುಂಡಾ. 1875ರಲ್ಲಿ ಜೂನ್ 15ನೇ ತಾರೀಕು ಸುಮನಾ ಮುಂಡಾ ಮತ್ತು ಕರ್ಮಿ ಹಾತು ಎಂಬ ದಂಪತಿಗಳಿಗೆ ಹುಟ್ಟ.
ನಮ್ಮ ಮುಂಡಾ ಜನಾಂಗ ಸ್ವಲ್ಪ ಕಡಿಮೆ. ಆದರೆ ಈ ಸಮಸ್ಯೆ ಯಾವ ರೀತಿ ಹೋಗುತ್ತೆ ಅಂದ್ರೆ ಬ್ರಿಟಿಷರಿಗೂ ಸಮಸ್ಯೆ ತಂದಿಡುತ್ತೆ. ಏನ್ ಸಮಸ್ಯೆ ಅಂದ್ರೆ ಹೋರಾಟಕ್ಕೆ ಅಂತ ಹೇಳಿ ಇವರನ್ನು ಒಗ್ಗಟ್ಟು ಮಾಡುವಾಗ ಬಿರ್ಸಾ ಮುಂಡನು ಒಂದು ಸಮಸ್ಯೆ ಬರುತ್ತೆ. ಮುಂಡಾ ಜನಾಂಗ ಏನ್ ಮಾಡಿರುತ್ತೆ, ತಮ್ಮ ಸುಮಾರು ಜನ ಗೊತ್ತಿರಬೇಕು, ಬುಡಕಟ್ಟು ಜನಾಂಗ ತಮ್ಮದೇ ಆದ ಒಂದು ಧ್ವಜ ಇಟ್ಕೊಂಡಿರ್ತಾರೆ, ಅವರದೇ ಆದ ಒಂದು ಒಂದೇ ರೀತಿಯಾದಂಥ ಒಂದು ಸಂವಿಧಾನ ಇರುತ್ತೆ ಅವ್ರದ್ದು. ಹೀಗಾಗಿ ಅವರು ಏನ್ ಮಾಡ್ತಾರೆ, ಆ ಧ್ವಜದಲ್ಲಿ ಒಂದು ಲಾರಿಯನ್ನು, ಅಂದ್ರೆ ಅದ್ರ ಎತ್ಕೊಂಡು ಹೋಗುವಂತ ಲಾರಿಯನ್ನು ಒಂದು ಪ್ರದೇಶದಲ್ಲಿ ಬುಡಕಟ್ಟು ಜನಾಂಗ ಅಷ್ಟು ಜನ ಇದ್ದಾರೆ ಅಂದ್ರೆ ಅಷ್ಟು ವಿಭಿನ್ನ ಸಂಸ್ಕೃತಿಗಳು, ಉಪ ಸಂಸ್ಕೃತಿಗಳು ಏನೇನೋ ಇದ್ದಾವೆ. ಹೀಗಾಗಿ ಆವಾಗ ಬಿರ್ಸಾ ಹೇಳ್ತಾರೆ.